ವೀಕ್ಷಕರೇ, ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ರಿ, ನಿಮ್ಗೆಲ್ಲರಿಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಇಪ್ಪತ್ತೊಂದನೆಯ ಕಂತಿನ ಹಣ ಬಹಳಷ್ಟು ಜನರಿಗೆ ಬಂತು. ಇವಾಗ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೆಯ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ನಾನು ಕೂಡ ಸಚಿವರೊಂದಿಗೆ ಮಾತಾಡಿದೆ. ಅವ್ರು ಹೇಳಿದ್ದೇನಂತಂದ್ರೆ, ಇಪ್ಪತ್ಮೂರನೆಯ ಕಂತಿನ ಹಣದವರೆಗೂ ಎಲ್ಲಾ ಕಂತಿನ ಹಣವನ್ನ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕಿದ್ದೇವೆ ಅಂತ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಿಯಾಲಿಟಿ ಏನಿದೆ ಅಂತಂದ್ರೆ, ಇಪ್ಪತ್ತೊಂದು ಕೊನೆದಾಗಿ ಬಂದಿರುವಂತದ್ದು. ಆದ್ರೆ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೆಯ ಕಂತಿನ ಹಣ ಇನ್ನೂ ಕೂಡ ಬಂದಿದ್ದಿಲ್ಲ. ಕೊನೆಗೆ ಸರ್ಕಾರ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು ಏನಂತಂದ್ರೆ, ದಸರಾ ಹಬ್ಬದ ದಿನದಂದು, ದಸರಾ ಹಬ್ಬದ ಮುನ್ನ ಸರ್ಕಾರದಿಂದ ಬಿಗ್ ಅನೌನ್ಸ್ಮೆಂಟ್ ಆಗಿರುವಂತದ್ದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಹಾಗೂ ಯಾರ್ಯಾರಿಗೆ ಇಪ್ಪತ್ತೊಂದನೆಯ ಕಂತಿನ ಹಣ ಬಂದಿದ್ದಿಲ್ಲ, ನಿಮ್ಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಈ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೆಯ ಕಂತಿನ ಹಣಗಳಿಗೆ ಸರ್ಕಾರ ಇದೀಗ ಮಹತ್ವದ ಒಂದು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಬನ್ನಿ ಹಾಗಾದ್ರೆ ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಪ್ರತಿಯೊಬ್ಬರು ಕೂಡ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಒಂದು ವಿನಂತಿ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿಬಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಬೇಕು. ನೋಡಿ, ಮೊದಲಿಗೆ ಬಂದಿರುವಂತಹ ಅಪ್ಡೇಟ್ ಏನಂತಂದ್ರೆ, ಇದುವರೆಗೂ ಕೂಡ ಸರ್ಕಾರದಿಂದ ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣ ಮಾತ್ರ ಕೆಲವರಿಗೆ ಬಂದಿದೆ. ಇವಾಗ ಎಲ್ಲರೂ ಕೂಡ ಇಪ್ಪತ್ತೆರಡು ಇಪ್ಪತ್ಮೂರನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟೋ ಜನರಿಗೆ ಇನ್ನು ಇಪ್ಪತ್ತೊಂದನೆಯ ಕಂತಿನ ಹಣನೂ ಕೂಡ ಬಂದಿಲ್ಲ. ಇದೊಂದು ಗಂಭೀರವಾದಂತಹ ವಿಷಯವಾಗಿದೆ. ಇದನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಯಾರ್ಯಾರಿಗೆ ಪೆಂಡಿಂಗ್ ಹಣ ಹಾಗೂ ಯಾರಿಗೆ ಇಪ್ಪತ್ತೆರಡನೆಯ ಕಂತಿನ ಹಣ ಬಂದಿದ್ದಿಲ್ಲ ಅವರಿಗೆ ಈ ಒಂದು ವಾರದಂದು ಈ ಪೆಂಡಿಂಗ್ ಹಣ ಪ್ಲಸ್ ಇಪ್ಪತ್ತೆರಡನೆಯ ಕಂತಿನ ಹಣ, ಈ ಎರಡೂ ಹಣನು ಸೇರ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಯಾರ್ಯಾರಿಗೆ ಇಪ್ಪತ್ತೊಂದನೆಯ ಕಂತಿನ ಹಣ ಬಂದಿಲ್ಲ ಅವರಿಗೆ ಮಾತ್ರ ಈ ಒಂದು ಅಪ್ಡೇಟ್ ಬಂದಿದೆ. ಹಾಗೂ ಇಲ್ಲಿ ಯಾರ್ಯಾರಿಗೆ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಬಂದಿಲ್ಲ ಅವ್ರಿಗೂ ಕೂಡ ಸರ್ಕಾರದಿಂದ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಹೌದು, ಇಲ್ಲಿ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಬರದೇ ಇರುವವರೆಗೆ ಇಪ್ಪತ್ತೆರಡನೆಯ ಕಂತಿನ ಹಣದ ಜೊತೆಯಲ್ಲಿ ಈ ಎರಡೂ ಕಂತುಗಳ ಹಣವನ್ನ ಸರ್ಕಾರದಿಂದ ಒಂದೇ ಬಾರಿಗೆ ಜಮೆ ಮಾಡಲಾಗುತ್ತಿದೆ. ಅಂದ್ರೆ ಈ ಪೆಂಡಿಂಗ್ ಹಣ ಯಾವುದೇ ಬಾಕಿ ಇರಬಾರದು ನಿಮಗೆ. ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಈ ಎರಡೂ ಕಂತುಗಳ ಹಣದಲ್ಲಿ ಯಾವುದಾದರೂ ಒಂದು ಕಂತು ಹಣ ನಿಮಗೆ ಪೆಂಡಿಂಗ್ ಇತ್ತು ಅಂತಂದ್ರೆ ಈ ಎರಡೂ ಕಂತುಗಳ ಹಣವನ್ನ ಸರ್ಕಾರ ನಿಮಗೆ ಹಾಕಲಾಗುತ್ತಿದೆ. ಅಂತಂದ್ರೆ ಇಪ್ಪತ್ಮೂರು ಹಾಗೂ ಇಪ್ಪತ್ತೆರಡು ಈ ಎರಡೂ ಕಂತುಗಳ ಹಣವನ್ನ ಸರ್ಕಾರದಿಂದ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಸರ್ಕಾರ ಜಮೆ ಮಾಡಲಾಗುತ್ತಿದೆ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಹಾಗಾಗಿ ಯಾರ್ಯಾರಿಗೆ ಇದುವರೆಗೂ ಕೂಡ ಇಪ್ಪತ್ತೊಂದಾಗ್ಲಿ ಅಥವಾ ಇಪ್ಪತ್ತೆರಡಾಗ್ಲಿ ಅಥವಾ ಇಪ್ಪತ್ಮೂರಾಗ್ಲಿ ಈ ಮೂರು ಕಂತುಗಳಲ್ಲಿ ಯಾವುದಾದ್ರೂ ಒಂದು ಕಂತಿನ ಹಣ ಪೆಂಡಿಂಗ್ ಇತ್ತು ಅಂತಂದ್ರೂ ಕೂಡ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಸರ್ಕಾರದಿಂದ.
ಇದು ದಸರಾ ಹಬ್ಬಕ್ಕೆ ಒಂದು ಭರ್ಜರಿ ಕೊಡುಗೆಯಾಗಿದೆ. ಹೌದು ವೀಕ್ಷಕರೇ, ದಸರಾ ಹಬ್ಬದಂದು ನಿಮ್ಮೆಲ್ಲರಿಗೂ ಕೂಡ ಸರ್ಕಾರ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮಾಡಿರುವಂತದ್ದು ಏನಂತಂದ್ರೆ, ಈ ಎರಡೂ ಕಂತುಗಳ ಹಣ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡು ಈ ಎರಡರಲ್ಲಿ ಯಾವುದಾದರೂ ಒಂದು ಕಂತಿನ ಹಣ ಪೆಂಡಿಂಗ್ ಇತ್ತು ಅಂತಂದ್ರೆ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಮತ್ತು ಈ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಇವೆರಡರಲ್ಲಿ ಯಾವುದೇ ಕಂತು ಹಣ ನಿಮಗೆ ಬರದೇ ಇದ್ರೆ ಮತ್ತು ಇಪ್ಪತ್ತೊಂದನೆಯ ಕಂತಿನ ಹಣದವರೆಗೂ ಕೂಡ ನೀವು ಹಣವನ್ನ ಪಡ್ಕೊಂಡಿದ್ದೀರಾ ಅಂತಂದ್ರೆ ನಿಮಗೆ ಈ ಬಾರಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಅದು ಇಪ್ಪತ್ಮೂರು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಆಗಿರುತ್ತೆ. ಹಾಗಾಗಿ ವೀಕ್ಷಕರೇ, ಇದು ಇದೇ ದಸರಾ ಹಬ್ಬದಂದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ ಸರ್ಕಾರದಿಂದ. ಹಾಗಾಗಿ ಇಲ್ಲಿ ನಿಮಗೆ ಕೊನೆಗೂ ಸರ್ಕಾರ ಒಂದು ಮಹತ್ವದ ಘೋಷಣೆಯನ್ನ ಹೊರಡಿಸಿದ್ದು, ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದೀರಾ ನಿಮಗೆ ಸರ್ಕಾರದಿಂದ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಅನೌನ್ಸ್ ಮಾಡ್ತೇವೆ ಅಂತ ತಿಳಿಸಲಾಗಿದೆ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಕೊನೆಯದಾಗಿ ಇಲ್ಲಿ ಯಾರ್ಯಾರ ಒಂದು ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ನೀವು ಸ್ವಲ್ಪ ತಿದ್ದುಪಡಿ ಮಾಡಿರ್ತೀರಾ ಅಥವಾ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ ಮಾಡಿರ್ತೀರಾ ಅಥವಾ ಇನ್ನೇನೋ ಒಂದು ಮಾಡಿರ್ತೀರಾ ಅಂತಂದ್ರೆ ಸರ್ಕಾರದಿಂದ ಒಂದು ಮಹತ್ವದ ಘೋಷಣೆ ನಿಮಗೆ ಬಂದಿರುವಂತದ್ದು ಏನಂತಂದ್ರೆ, ನೀವು ಯಾವುದನ್ನು ಮಾಡಿರ್ತೀರಾ ನೋಡಿ, ಅದನ್ನ ಬಂದು ಸರ್ಕಾರಕ್ಕೆ ತಿಳಿಸಿ. ಹಾಗಾಗಿ ನಿಮ್ಮ ಒಂದು ಮಾಹಿತಿಯನ್ನು ಅವರು ಅಪ್ಡೇಟ್ ಮಾಡ್ತಾರೆ. ಇದರಿಂದ ನಿಮಗೆ ಯಾವುದೇ ರೀತಿ ಹಣ ತಪ್ಪೋದಿಲ್ಲ, ಬರುವಂತಹ ಎಲ್ಲ ಒಂದು ಹಣನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರ್ತವೆ. ಹಾಗೂ ನೋಡಿ, ಎಷ್ಟೋ ಜನರಿಗೆ ಇಲ್ಲಿ ಒಂದರಿಂದ ಹದಿನಾಲ್ಕನೆಯ ಕಂತಿನ ಹಣ ಬಂದಾದ್ಮೇಲೆ ಬಂದಿಲ್ಲ, ಎಷ್ಟೋ ಜನರಿಗೆ ಒಂದರಿಂದ ಹದಿನಾರನೆಯ ಕಂತಿನ ಹಣ ಆದ್ಮೇಲೆ ಬಂದಿಲ್ಲ, ಕೆಲವೊಬ್ಬರಿಗೆ ಒಂದರಿಂದ ಹತ್ತನೆಯ ಕಂತಿನ ಹಣ ಬಂದೇ ಇಲ್ಲ, ಆಮೇಲೆ ಬರ್ತಾ ಇದೆ. ಯಾಕೆ ಅಂತಂದ್ರೆ ಈ ಒಂದು ಕಾರಣದಿಂದ ಅಂತ ಹೇಳಲಾಗಿದೆ ವೀಕ್ಷಕರೇ. ಹಾಗಾಗಿ ನೀವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾದಂತಹ ವಿಷಯ ಇದಾಗಿರುತ್ತೆ. ನೋಡಿ, ಇದನ್ನ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದಾವೆ. ಹಾಗಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ಕಡ್ಡಾಯವಾಗಿ ಇದನ್ನ ಮಾಡಲೇಬೇಕು. ಸರ್ಕಾರಕ್ಕೆ ನೀವು ಮಾಹಿತಿಯನ್ನ ಕೊಡಬೇಕು. ಎಲ್ಲಿ ಕೊಡಬೇಕು ಅಂತಂದ್ರೆ ನೋಡಿ, ನೀವೇನಾದ್ರೂ ಒಂದು ಮಿಸ್ಟೇಕ್ ಅಂದ್ರೆ ತಿದ್ದುಪಡಿ ಏನಾದರೂ ಮಾಡಿರ್ತೀರಾ ಅಂತ ಅನ್ಕೊಳ್ಳಿ, ಆದ್ರೆ ಈ ಒಂದು ಕಾರಣದಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದು ತಡವಾಗಿರುತ್ತೆ ಅಂತ ಅನ್ಕೊಳ್ಳಿ. ಇದನ್ನು ನೀವೇನು ಮಾಡಬೇಕು ಅಂತಂದ್ರೆ, ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಭಿವೃದ್ಧಿಗೆ ನೀವು ಈ ಒಂದು ಮಾಹಿತಿಯನ್ನು ಹೇಳಬೇಕು. ಅವರು ಏನಿರುತ್ತೆ ನೋಡಿ, ಅದನ್ನು ಕರೆಕ್ಟಾಗಿ ಸರಿಯಾಗಿ ಅಲ್ಲೇ ನಿಮ್ಮ ಕಣ್ಮುಂದೆನೇ ಮಾಡಿ ಇಲ್ಲಿ ನಿಮಗೆ ಹಣ ಬರೋ ರೀತಿಯಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ನಿಮಗೆ ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ಉಪಯೋಗವಾಗ್ತಾ ಇದೆಯಾ, ಗೃಹಲಕ್ಷ್ಮಿ ಹಣ ಉಪಯೋಗವಾಗ್ತಾ ಇದೆಯಾ ಅಂತಂದ್ರೆ ಕೆಳಗಡೆ ಪ್ರತಿಯೊಬ್ಬರು ಕೂಡ ಬರೀರಿ, ಹೌದು ನಮಗೆ ಉಪಯೋಗವಾಗ್ತಾ ಇದೆ, ಸಾಕಷ್ಟು ಉಪಯೋಗವಾಗಿದೆ ಈ ಎರಡು ಸಾವಿರ ರೂಪಾಯಿ ಹಣದಿಂದ. ಇಲ್ಲ ನಮಗೇನು ಉಪಯೋಗ ಆಗ್ತಾ ಇಲ್ಲ ಅಂತಂದ್ರೆ ಇಲ್ಲ ಅಂತಾನೆ ಕಾಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ. ಯಾರ್ಯಾರು ಕಾಮೆಂಟ್ ಮಾಡ್ತಿರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತಾನೆ. ಅಲ್ಲಿವರೆಗೂ thank you so much.